ನೀವು ಇಷ್ಟಪಟ್ಟಂತಹ ವ್ಯಕ್ತಿಗಳನ್ನ ಅತಿ ಸುಲಭವಾಗಿ ಕೇವಲ ಒಂದು ಫೋಟೋವನ್ನು ಬಳಸಿಕೊಂಡು ಹಾಗೂ ಒಣಮೆಣಸಿನಕಾಯಿ ಲವಂಗವನ್ನು ಬಳಸಿಕೊಂಡು ಶಕ್ತಿಶಾಲಿಯಾಗಿ ವಶೀಕರಣ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀವಿ. ಇದು ಪುರಾತನವಾದಂತಹ ಯಕ್ಷಿಣಿ ವಿದ್ಯೆಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಇಲ್ಲಿ ತೋರಿಸ್ತಾ ಇದೀವಲ್ಲ ನಿಮಗೆ ಒಂದು ಫೋಟೋನ ಬಳಸ್ಕೊಂಡು ನಾವು ವಶೀಕರಣವನ್ನ ಮಾಡ್ತಾ ಇದೀವಿ. ಇದಕ್ಕೆ ಬೇಕಾಗಿರೋದು ನೋಡಿ, ವಶೀಕರಣಕ್ಕೆ ಏನೇನು ಬೇಕಿದು, ಇದಕ್ಕೆ ಒಂದು ದಾರ ಬೇಕಾಗುತ್ತೆ. ಈ ರೀತಿ ನೋಡಿ, ಕೆಂಪು ದಾರ ಆಗಿರ್ಬೋದು, ಕಪ್ಪು ದಾರ ಬಳಸ್ಬೋದು ನೀವು, ಅಥವಾ ಈ ರೀತಿ ಹಳದಿ ಬಣ್ಣ ಮಿಶ್ರಿತವಾದ ದಾರವನ್ನ ನೀವು ಬಳಸ್ಕೊಂಡು ಮಾಡ್ಬೋದು. ಒಂದು ಫೋಟೋವನ್ನ ನಿಮ್ಮ ಎಡಭಾಗದಲ್ಲಿ ಇಟ್ಕೊಳ್ಬೇಕು. ಈ ರೀತಿ ಎಡಗೈ ಇದೆಯಲ್ಲ, ನಿಮ್ಮ ಎಡಗೈ ಬರೋ ಜಾಗದಲ್ಲಿ ಫೋಟೋ ಇರಬೇಕು, ಬಲಗಡೆ ಈ ವಸ್ತುಗಳು ಇರಬೇಕು. ಎರಡು ಲವಂಗ, ಎರಡು ಒಣಮೆಣಸಿನಕಾಯಿನ ಇಟ್ಕೊಳ್ಬೇಕು. ಇದು ತುಂಬಾ ಶಕ್ತಿಶಾಲಿಯಾದಂತಹ ವಶೀಕರಣ ಪ್ರಯೋಗ. ಈ ವಶೀಕರಣ ಪ್ರಯೋಗ ಯಾರ್ಯಾರಿಗೆ ವರ್ಕ್ ಆಗುತ್ತೆ ಅಂದ್ರೆ, ಗಂಡ ಹೆಂಡತಿಯ ಮೇಲೆ ಪ್ರಯೋಗವನ್ನ ಮಾಡ್ಬೋದು, ಹೆಂಡತಿ ಗಂಡನ ಮೇಲೆ ಪ್ರಯೋಗ ಮಾಡ್ಬೋದು, ಪ್ರೇಮಿಗಳು ಇದನ್ನ ಮಾಡ್ಬೋದು. ಆದರೆ ಒಳ್ಳೆಯ ಕೆಲಸಕ್ಕೆ ಮಾತ್ರ ಇದನ್ನ ಬಳಸ್ಕೊಳ್ಬೇಕು. ನೋಡಿ ಸ್ನೇಹಿತರೆ, ತುಂಬಾ ಶಕ್ತಿಶಾಲಿ ಪುರಾತನವಾದಂತಹ ಹಳೆಯ ತಂತ್ರ ಇದು. ಆದ್ರೆ ಒಳ್ಳೆಯ ಕೆಲಸಕ್ಕೆ ಮಾತ್ರ ಇದು ವರ್ಕ್ ಆಗುತ್ತೆ, ಕೆಟ್ಟದಕ್ಕೆ ಬಳಸಬಾರದು. ಮುಖ್ಯವಾಗಿ ನೆನಪಿಲ್ಲಿ ಇದನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀವಿ ಬನ್ನಿ. ನಾವು ಹೇಳ್ಕೊಡೋಂತ ಎಲ್ಲಾ ವಶೀಕರಣ ವಿದ್ಯೆ ನೀವು ಮಠ ಮಠ ಮಧ್ಯಾಹ್ನನೇ ಮಾಡಬೇಕು. ಮಠ ಮಠ ಮಧ್ಯಾಹ್ನ ಮಾಡೋ ವಶೀಕರಣ ವಿದ್ಯೆಗಳನ್ನೇ ನಾವು ನಿಮ್ಗೆ ಹೇಳ್ಕೊಡುವಂಥದ್ದು. ನೀವು ಇದನ್ನ ಪ್ರಯೋಗ ಮಾಡ್ಬೇಕಾದ್ರೆ ಯಾರೂ ನಿಮ್ಮನ್ನ ನೋಡಬಾರ್ದು. ಇದು ಮುಖ್ಯವಾಗಿ ನೆನಪಿರ್ಲಿ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ಒಂದು ಫೋಟೋ ತಗೊಳ್ಳಿ. ನೀವು ಯಾರನ್ನ ವಶೀಕರಣ ಮಾಡ್ತಾ ಇದ್ದೀರಾ ಅವರ ಒಂದು ಫೋಟೋ ಬೇಕು. ಫೋಟೋ ಇಲ್ಲ ಅಂತಂದ್ರೆ ಮೊಬೈಲ್ನಲ್ಲಿ ಫೋಟೋ ಇದ್ರೆ ಮೊಬೈಲ್ನೇ ನೀವು ಇಲ್ಲೇ ಇಟ್ಕೊಳ್ಬೋದು. ನಿಮ್ಮ ಎಡಗಡೆ ಮೊಬೈಲ್ನಲ್ಲಿ ಫೋಟೋ ತೆಗೆದು ಇಟ್ಕೊಳ್ಳಿ. ವಶೀಕರಣ ಮಾಡೋ ತನಕ ಫೋಟೋ ನಿಮ್ಮ ಎಡಭಾಗದಲ್ಲಿ ಇರಬೇಕು. ನಂತರ ಎರಡು ಒಣಮೆಣಸಿನಕಾಯಿ, ಎರಡು ಲವಂಗವನ್ನು ತೆಗೆದುಕೊಂಡಿದ್ದೀವಿ. ನೋಡಿ ಏನ್ ಮಾಡಬೇಕು, ಈ ಫೋಟೋವನ್ನ ನೀವು ಫೋಟೋ ಮೇಲೆ ನಿಮ್ಮ ಎರಡೂ ಕೈಯನ್ನ ಇಟ್ಟು ಈ ರೀತಿ ಮನಸ್ಸಿನಲ್ಲಿ ವಶೀಕರಣ ಮಾಡ್ತಾ ಇದೀವಿ, ವಶೀಕರಣ ಆಗ್ಬೇಕು ಈ ವ್ಯಕ್ತಿ ನಮಗೆ ಅಂತೇಳಿ ದೃಢವಾದ ಸಂಕಲ್ಪವನ್ನ ಮಾಡ್ಕೊಳ್ಬೇಕು ನೀವು. ನೋಡಿ, ವಶೀಕರಣ ಮಾಡಬೇಕಾದ್ರೆ ಈ ಫೋಟೋ ಮೇಲೆ ಈ ದಾರವನ್ನು ಇಟ್ಟಿರ್ಬೇಕು ನೀವು. ಸಂಪೂರ್ಣವಾಗಿ ನಿಮ್ಮ ಎರಡು ಹಸ್ತವನ್ನ ಈ ರೀತಿಯಾಗಿ ಫೋಟೋ ಮೇಲೆ ಇಟ್ಟು ವಶೀಕರಣ ಆಗ್ತಾ ಇದೆ, ವಶೀಕರಣ ಮಾಡ್ಕೊಳ್ತಾ ಇದೀವಿ, ಈ ವ್ಯಕ್ತಿ ನಮಗೆ ಸಂಪೂರ್ಣವಾಗಿ ಶಾಶ್ವತವಾಗಿ ವಶೀಕರಣ ಆಗ್ಬೇಕು ಅಂತೇಳಿ ಮನಸ್ಸಲ್ಲಿ ದೃಢವಾದ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮುಟ್ಟಿಬಿಟ್ಟು ದೃಢವಾದ ಸಂಕಲ್ಪನ ಮಾಡ್ಕೊಳ್ಬೇಕು. ಆಮೇಲೆ ಏನ್ ಮಾಡ್ಬೇಕು, ದಾರವನ್ನು ತೆಗೆದುಕೊಳ್ಳಿ. ದಾರವನ್ನು ತೆಗೆದುಕೊಂಡು ಈ ಎರಡು ಮೆಣಸಿನಕಾಯಿ ಇರುತ್ತಲ್ಲ, ನೋಡ್ತಾ ಇದ್ದೀರಲ್ಲ, ಈ ಎರಡು ಮೆಣಸಿನಕಾಯಿ ಹಾಗೂ ಎರಡು ಲವಂಗ, ಎರಡು ಲವಂಗ ಎಲ್ಲವನ್ನ ಒಟ್ಟಿಗೆ ಸೇರಿಸ್ಬೇಕು. ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಟ್ಟಿಗೆ ಸೇರಿಸಿ ಇದನ್ನ ಗಂಟ ಹಾಕಬೇಕು. ಯಾವ ರೀತಿ ಗಂಟ ಹಾಕ್ಬೇಕು ತೋರಿಸ್ತಾ ಇದೀವಲ್ಲ ನೋಡಿ, ಈ ರೀತಿ ಸುತ್ತಬೇಕು, ಈ ರೀತಿ ಅಲ್ಲ, ಈ ರೀತಿ ಸುತ್ತಬೇಕು.
ಎರಡು ಲವಂಗ, ಎರಡು ಒಣಮೆಣಸಿನಕಾಯಿ ಎಲ್ಲ ಒಂದೇ ಸಲ ಸೇರಿಸಿ ನೀವು ಈ ರೀತಿ ಸುತ್ತುತ್ತಾ ಬರಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೀವು ಇದನ್ನ ಸುತ್ತಿ ಗಂಟ ಹಾಕೊಳ್ಬೇಕು. ಆ ವ್ಯಕ್ತಿಯ ಫೋಟೋ ಇರಬೇಕು. ವಶೀಕರಣ ಮಾಡ್ಬೇಕಾದ್ರೆ ಮುಖ್ಯವಾಗಿ ನೆನಪಿರ್ಲಿ, ಗಂಟ ಹಾಕಿ ಫೋಟೋ ಮೇಲೆ ಇದನ್ನ ಇಟ್ಕೊಳ್ಬೇಕು. ಇಷ್ಟೇ. ಫೋಟೋ ಮೇಲೆ ಈ ವಸ್ತುವನ್ನ ಇಟ್ಟು ಮತ್ತೊಮ್ಮೆ ನಿಮ್ಮ ಎರಡು ಕೈಗಳನ್ನ ಇಟ್ಟು ದೃಢವಾದ ಸಂಕಲ್ಪ ಮಾಡಿಕೊಳ್ಬೇಕು. ನಿಮ್ಮ ಇಷ್ಟ ದೇವರ ಹೆಸರನ್ನ ಹೇಳ್ತಾ, ಈ ಫೋಟೋನಲ್ಲಿರೋ ವ್ಯಕ್ತಿ ಹೆಸರನ್ನ ಹೇಳ್ತಾ, ನೀವು ಹುಡುಗನ ವಶೀಕರಣ ಮಾಡ್ತಾ ಇದ್ರೆ ಹುಡುಗನ ಹೆಸರು ಹೇಳಿ, ಹುಡುಗಿ ವಶೀಕರಣ ಮಾಡ್ತಾ ಇದ್ರೆ ಹುಡುಗಿ ವಶೀ ವಶೀಕರಣ ಆಗ್ಬೇಕು ಅಂತೇಳಿ ಹುಡುಗಿ ಹೆಸರನ್ನ ಹೇಳಿ. ದೃಢವಾದ ಸಂಕಲ್ಪವನ್ನ ಮಾಡ್ಕೊಳ್ತೀರಾ ನೀವು. ಈ ರೀತಿಯಾಗಿ ನೀವು ನಿಮ್ಮ ಎರಡೂ ಕೈಯನ್ನು ಇಟ್ಕೊಂಡು ದೃಢವಾದ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಮೆಣಸಿನಕಾಯಿನ ಲವಂಗವನ್ನ ಕಟ್ಟಿ ಫೋಟೋ ಮೇಲೆ ಇಟ್ಟಿರ್ತೀರಾ. ಆ ಫೋಟೋ ಮೇಲೆ ನಿಮ್ಮೆಲ್ಲ ಎರಡೂ ಕೈಗಳನ್ನ ಇಟ್ಟು ಅರಿಶಿಣ ಕುಂಕುಮವನ್ನ ಮಿಶ್ರಣವನ್ನ ಮಾಡ್ಕೊಳ್ಬೇಕು. ನೋಡಿ ವೀಕ್ಷಕರು, ಇಲ್ಲಿ ತೋರಿಸ್ತಾ ಇದೀವಲ್ಲ, ಅರಿಶಿಣ ಕುಂಕುಮವನ್ನ ಇದರ ಮೇಲೆ ಹಾಕ್ತಾ ಇರಬೇಕು ನೀವು. ನೋಡಿ, ನಾವೀಗ ಹಾಕ್ತಾ ಇದೀವಲ್ಲ, ಆ ರೀತಿ ಮೂರು ಬಾರಿ ಹಾಕಬೇಕು. ಮೂರು ಬಾರಿ ಈ ರೀತಿ ಹಾಕಬೇಕು. ನೋಡಿದ್ರಾ? ಈ ರೀತಿ ಹಾಕಿಬಿಟ್ಟು ಒಂದು ಮಂತ್ರವನ್ನ ಹೇಳ್ಬೇಕು ಸ್ನೇಹಿತರೆ. ಮಂತ್ರ ಮಂತ್ರವನ್ನ ಹೇಳ್ಬೇಕು. ಎರಡು ಕೈಯನ್ನ ಇಟ್ಬಿಟ್ಟು ಓಂ ಕಾಮದೇವಾಯ ನಮಃ ಅಂತ ಹೇಳ್ಬೇಕು. ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನ ಹೇಳಿ ಈ ರೀತಿಯಾಗಿ ನಿಮ್ಮ ಎರಡು ಕೈಯನ್ನು ಇಟ್ಕೊಂಡು ದೃಢವಾಗಿ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಕೇವಲ ಇಪ್ಪತ್ತೊಂದು ದಿನದ ಒಳಗೆ ವಶೀಕರಣ ಆಗುತ್ತೆ ಇದು. ಈ ಮಂತ್ರವನ್ನು ಹೇಳ್ಬೇಕು, ಓಂ ಕಾಮದೇವಾಯ ನಮಃ, ಓಂ ಕಾಮದೇವಾಯ ನಮಃ ಅಂತ ಇಪ್ಪತ್ತೊಂದು ಬಾರಿ ಹೇಳ್ತಾ ಫೋಟೋ ಹಾಗೂ ಮೆಣಸಿನಕಾಯಿ ಗಂಟಿನ ಮೇಲೆ ಕೈಯನ್ನು ಇಟ್ಟು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಈ ವ್ಯಕ್ತಿ ವಶೀಕರಣ ಆಗ್ಬೇಕು, ಇದು ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ, ನಮಗೆ ವಶೀಕರಣ ಆಗ್ಬೇಕು ಅಂತೇಳಿ ಸಂಕಲ್ಪವನ್ನ ಮಾಡ್ಕೊಂಡು ಇದನ್ನ ಏನ್ ಮಾಡ್ಬೇಕು, ಈ ಮೆಣಸಿನಕಾಯಿನ ಆಮೇಲೆ ಒಂದು ಪೇಪರ್ಗೆ ಹಾಕೊಳ್ಬೇಕು ನೀವು. ನೋಡಿ, ಒಂದು ಪೇಪರ್ಗೆ ಹಾಕೊಳ್ಬೇಕು. ಪೇಪರ್ನಲ್ಲಿ ಕಟ್ಕೊಂಡು ಈ ರೀತಿಯಾಗಿ ಯಾರು ಓಡಾಡದಿರುವಂತಹ ಜಾಗದಲ್ಲಿ ಎಸೆದು ಬರಬೇಕು. ಇದನ್ನ ಮಟ್ಟ ಮಟ್ಟ ಮಧ್ಯಾಹ್ನನೇ ಮಾಡಬೇಕು. ಯಾರು ಓಡಾಡದೇ ಇರುವಂತಹ ಜಾಗ, ಮೈದಾನದಲ್ಲಾಗಿರ್ಬೋದು ಅಥವಾ ಮೂರು ದಾರಿ ಸೇರುವ ಜಾಗದಲ್ಲಿ ಎಸೆದು ಬರ್ಬೇಕು ಇದನ್ನ. ನೆನಪಿರ್ಲಿ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಇದನ್ನ ನೀವು ಮೂರು ದಾರಿ ಸೇರುವಂತ ಜಾಗದಲ್ಲಿ ರೋಡ್ನಲ್ಲಿ ಎಸೆದು ಬಿಟ್ಟು ಬರ್ಬೋದು, ಅಥವಾ ಯಾರು ಓಡಾಡದಿರುವಂತಹ ಮೈದಾನದಲ್ಲಿ ನಿರ್ಜನವಾದ ಪ್ರದೇಶದಲ್ಲಿ ಎಸೆದು ಬಿಟ್ಟು ತಿರುಗಿ ನೋಡ್ದಂಗೆ ಬರಬೇಕು ಮನೆಗೆ.
ವಶೀಕರಣ ಆಯಿತು. ಚಿಟಿಕೆ ಹೊಡೆಯೋಷ್ಟರಲ್ಲಿ ಇಪ್ಪತ್ತೊಂದು ದಿನದಲ್ಲಿ ವಶೀಕರಣ ಆಗುತ್ತೆ. ತುಂಬಾ ಶಕ್ತಿಶಾಲಿಯಾದಂತಹ ವಶೀಕರಣ ವಿದ್ಯೆ ಇದು. ಒಮ್ಮೆ ಮಾಡಿ ನೋಡಿ. ಫೋಟೋ ಇಟ್ಟಿರ್ತೀರಲ್ಲ, ಈ ಫೋಟೋದಲ್ಲಿ ಇಟ್ಟಿರುವಂಥ ವ್ಯಕ್ತಿ ಈ ವಶೀಕರಣ ಪ್ರಯೋಗದಿಂದ ನಿಮ್ಮ ಹಿಂದೆ ಓಡೋಡಿ ಬರ್ತಾರೆ. ಗಂಡ ಮನೆ ಬಿಟ್ಟು ಹೋಗಿದ್ರೆ, ಹೆಂಡತಿ ಮನೆ ಬಿಟ್ಟು ಹೋಗಿದ್ರೆ, ಪ್ರೇಮಿಗಳಲ್ಲಿ ಮೋಸಗಳಾಗಿದ್ರೆ, ನೀವು ನಂಬಿದ ವ್ಯಕ್ತಿ ನಿಮಗೆ ಮೋಸವನ್ನ ಮಾಡ್ತಾ ಇದ್ರೆ, ಮುಖ್ಯವಾಗಿ ಈ ವಶೀಕರಣ ಪ್ರಯೋಗನ ಮಾಡಿ ಅದ್ಭುತವಾದಂತಹ ವಶೀಕರಣ ಆಗುತ್ತೆ. ಇಪ್ಪತ್ತೊಂದು ದಿನದಲ್ಲಿ ಆ ವ್ಯಕ್ತಿ ನಿಮ್ಮನ್ನ ಹುಡುಕಿಕೊಂಡು ಬರ್ತಾರೆ. ಇದು ಸತ್ಯ. ಯಾಕಿನಿ ಡಾಕಿನಿ ಮೋಹಿನಿ ಎಷ್ಟೋ ಪುರಾತನ ಕಾಲದಂಥ ವಿದ್ಯೆ ಇದು. ಇದನ್ನ ಪ್ರಯೋಗ ಮಾಡಿ ಇಪ್ಪತ್ತೊಂದು ದಿನದಲ್ಲಿ ವಶೀಕರಣ ಆಗುತ್ತೆ. ಮತ್ತೆ.